ಹಾಯ್ ಗಾಯ್ಸ್, ಮೊನ್ನೆ ರೀಸೆಂಟ್ಲಿ ಒಂದು ಘಟನೆ ನಡೀತು. ಆ ಘಟನೆ ಏನು ಅಂತ ನಿಮಗೆ ಗೊತ್ತಿದೆ. ರೈತರ ಹೋರಾಟ ನಮ್ಮ ಕರ್ನಾಟಕನ ಅಕ್ಕಪಕ್ಕದ ರಾಜ್ಯಗಳೆಲ್ಲ ತಿರುಗಿ ನೋಡೋ ಹಾಗೆ ಮಾಡಿದಂಥ ಒಂದು ಘಟನೆ. ಯಾಕಂದರೆ ರೈತರು ಸಿಡಿದ್ರೆ ಯಾವ ರೀತಿ ಕ್ರಮ ತಗೋಬೋದು, ರೈತರ ಕೈಯಲ್ಲಿರುವಂಥ ಕ್ರಮನ ಅಂತ ಅವ್ರು ತೋರಿಸ್ಕೊಟ್ಟರು. ಅದಕ್ಕೆ ತಲೆ ಬಾಗಬೇಕಾಗಿತ್ತು ನಮ್ಮ ಸರ್ಕಾರ, ತಲೆ ಬಾಗಿದೆ. ಇದು ಯಾರಿಂದ ಆಗಿದ್ದು? ಬೆಳೆ ಬೆಳೆದಿದ್ದ ರೈತರು ತಪ್ಪ, ಇಲ್ಲ ಬೆಳೆಗೆ ತಕ್ಕಂಥ ಬೆಲೆ ಕೊಡದ್ರೆ ನಮ್ಮ ಸರ್ಕಾರದ ತಪ್ಪ? ಮೇಯ್ನಾಗಿ ಹೇಳ್ಬೇಕು ಅಂದರೆ ರೈತರದ್ದೇ ತಪ್ಪು. ಯಾಕಂದರೆ ರೈತರು ಬೆಳೆದು ಟನ್ಗಟ್ಟಲೆ ತಗೊಂಡೋಗಿ ಕೊಡ್ತಾ ಇರೋದಕ್ಕೆ ದಿಮಾಕ್ ಜಾಸ್ತಿ ಆಗಿರೋದು ಅವ್ರಿಗೆ. ಒಂದೇ ಒಂದು ಸತಿ ಆ ಕಬ್ಬಿನ ಬೆಲೆ ಅವ್ರಿಗೆ ತಿಳಿಬೇಕು ಅಂದರೆ ಕಬ್ಬು ಏನಿದೆ, ಅನ್ನನೇ ಆಗಲಿ ರಾಗಿನೇ ಆಗಲಿ ಏನೇ ಆಗಲಿ, ಅದನ್ನು ನಾವು ಕಮ್ಮಿ ಮಾಡಿದಷ್ಟು ಅವ್ರ ಬೆಲೆ ಇನ್ಕ್ರೀಸ್ ಮಾಡ್ತಾರೆ. ಬಟ್ ನಾವು ಜಾಸ್ತಿ ಮಾಡಿದಷ್ಟು ಅವ್ರಿಗೆ ಇಗ್ನೋರ್. ಆದ್ದರಿಂದ ಆಟೋಮೆಟಿಕ್ಲಿ ಬೆಲೆ ಕಡಿಮೆ ಮಾಡೇ ಮಾಡ್ತಾರೆ. ಈಗೇನೋ 3300 ಏನೋ ಮಾಡಿರ್ಬೋದು, ಬಟ್ ಅದನ್ನ ಯಾವಾಗ ಇಳಿಸ್ತಾರೆ ಅಂತ ಹೇಳೋಕ್ಕಾಗಲ್ಲ. ಇಳಿಸಿದ್ರೆ ಮತ್ತಿದೇ ಥರ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಅವರು ಇಳಿಸೋದು ಇಲ್ಲ, ಜಾಸ್ತಿನೂ ಮಾಡೋಲ್ಲ. ಏನಿದೆ ಅದನ್ನೇ ಮ್ಯಾಕ್ಸಿಮಮ್ ಅವ್ರ ಸರ್ಕಾರ ಬೀಳೋವರೆಗೂ ನಡೆಸ್ಕೊಡ್ತಾರೆ. ಯಾಕಂದರೆ ಅವ್ರಿಗೆ ಭಯ ಉಂಟಾಗ್ಬಿಟ್ಟಿದೆ. ಈಗಾಗಲೇ 300 ರೂಪಾಯಿ ಲೆವೆಲಲ್ಲಿ ಅವ್ರು ಬಿದ್ದೋಗ್ಬಿಟ್ಟಿದ್ದಾರೆ ಬಿಡಿ. ಇದೆಲ್ಲ ಯಾಕೆ ಆಗ್ತಾಯಿದೆ ಅಂದರೆ ಗೌರ್ಮೆಂಟ್ ಈ ಏನು ಈ ಕಾಂಗ್ರೆಸ್ ಗೌರ್ಮೆಂಟ್ ಬಂತು, ನಾನು ಪಕ್ಷ ಅಂತ ಹೇಳ್ತಾ ಇಲ್ಲ, ಬಟ್ ಇರೋ ಸರ್ಕಾರ ನಾನು ಹೇಳಲೇಬೇಕು, ಪರ್ಟಿಕ್ಯುಲರ್ ನೇಮ್ನ ಹೇಳ್ತಾ ಇದ್ದೀನಿ. ಕಾಂಗ್ರೆಸ್ ಸರ್ಕಾರ ಏನು ಬಂತು, ಇದರಲ್ಲಿ ಅವರು ಏನು ಪಾಪ ಗ್ಯಾರಂಟಿಗಳನ್ನ ಒಪ್ಕೊಂಡಿದ್ರು ಅವ್ರು ಕೊಟ್ಟಿದ್ದಾರೆ. ನಾವು ಅವ್ರನ್ನ ದೂಷಣೆ ಮಾಡುವಂಥ ಅಧಿಕಾರ ನಮಗಿಲ್ಲ. ಯಾಕಂದರೆ ಅವರು ನಮ್ಮ ಮನೆ ಬಾಗಿಲಿಗೆ ಓಟ್ ಕೇಳ್ಕೊಂಡು ಬಂದಾಗ ಅವ್ರು ಯಾವುದೇ ರೀತಿ ನಿಮ್ಮ ಬೆಳೆಗೆ ನಾನು ಬೆಲೆ ಕೊಡ್ತೀನಿ, ನೀವು ಬೆಳೆದಂಥ ಬೆಲೆಗೆ ನಾನು ತಕ್ಕ ಬೆಲೆ ಕೊಡ್ತೀನಿ ಅಂತ ಅವ್ರೇನೂ ಹೇಳಲಿಲ್ಲ. ನಿಮ್ಮ ರೋಡ್ ಉದ್ಧಾರ ಮಾಡ್ತೀನಿ, ನಿಮ್ಮ ಊರು ಉದ್ಧಾರ ಮಾಡ್ತೀನಿ, ನಿಮ್ಮನ್ನು ಉದ್ಧಾರ ಮಾಡ್ತೀನಿ, ಅವ್ರು ಏನೂ ಹೇಳಲಿಲ್ಲ. ಅವ್ರು ತೊಗೊಂಬಂದಿದ್ದೇ 5 ಗ್ಯಾರಂಟಿ ಇರುವಂಥ ಒಂದು ಕಾರ್ಡು. ಒಂದೇ ಒಂದು ಕಾರ್ಡಿಂದ ಅವ್ರು ಇವತ್ತು ನಮ್ಮ ಸರ್ಕಾರನ ಆಳ್ತಾಯಿದ್ದಾರೆ. ಆ ಒಂದು ಕಾರ್ಡನ್ನ ಪಾಪ ಅವರು ಏನು ಹೇಳಿಕೆ ಕೊಟ್ಟಿದ್ರು ಅದನ್ನ ಅವ್ರು ಕೊಡ್ತಾ ಇದ್ದಾರೆ. ಅವ್ರನ್ನ ಪ್ರಶ್ನೆ ಮಾಡುವಂಥ ಅಧಿಕಾರ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ. ಯಾಕಂದರೆ ಆ 5 ಗ್ಯಾರಂಟಿಗೋಸ್ಕರ ನಾವು ಅವ್ರನ್ನ ಗೆಲ್ಲಿಸಿದ್ವಿ, ಅವ್ರು ಟಾಪ್ಗೆ ಹೋದರು. ಅವ್ರೇನು 5 ಗ್ಯಾರಂಟಿ ಹೇಳಿದ್ರು ಅವ್ರನ್ನ ಅವ್ರು ಹೇಳ್ದಂತೆ ನುಡಿದಂತೆ ನಡೀತಾ ಇದ್ದಾರೆ. ಬಟ್ ನಾವು ಆ 5 ಬಿಟ್ಟು ಆ ಟೈಮಲ್ಲಿ ನಾವೇನು ಕೇಳೋಕೆ ಹೋಗಲಿಲ್ಲ. ಬಟ್ ಇವತ್ತು ಕೇಳೋಕೆ ಹೋದರೆ ಅದು ನಮ್ಮ ತಪ್ಪಾಗುತ್ತೆ. ಕರೆಕ್ಟ್, ರೈತರು ಬೆಳೆ ಬೆಲೆ ಇರ್ಬೋದು, ಬಟ್ ಅವ್ರು ಅವತ್ತು ಅದು ಹೇಳಿರಲಿಲ್ಲ. ಅವ್ರೇನು 5 ಹೇಳಿದ್ರು ಅದನ್ನು ಅವ್ರು ಕೊಡ್ತಾ ಹೋಗ್ತಾಯಿದ್ದಾರೆ. ಆದ್ದರಿಂದ ಮೇಯ್ನ್ಲಿ ನಾವು ಒಂದು ಸರ್ಕಾರನ ರೂಪಿಸ್ಬೇಕು ಅನ್ನೋದು ನಮ್ಮ ಕೈಲಿರುತ್ತೆ. ಮೇಯ್ನ್ಲಿ ಆ ಸರ್ಕಾರ ಯಾವ ರೀತಿ ಇರಬೇಕು ಅನ್ನೋದನ್ನು ಸಹ ನಾವೇ ಒಂದು ಥಿಂಕಿಂಗ್ ಮಾಡಿ ಮಾಡಬೇಕು. ಯಾಕಂದರೆ ಇವತ್ತು 5 ಗ್ಯಾರಂಟಿ ಇಟ್ಕೊಂಡ್ಬಂದಿರೋರು ಮುಂದಿನ ಸತಿ 10 ಗ್ಯಾರಂಟಿ ಇಟ್ಕೊಂಡು ಬರ್ಬೋದು. ಆವಾಗಲೂ ನಮ್ಮ ಜನ ಹೋಗಿ ದಬ ದಬ ಇದೇ ರೀತಿ ಮುಗಿ ಬೀಳ್ಬೋದು.
ಗ್ಯಾರಂಟಿ ಮುಖ್ಯ ಅಲ್ಲ, ಗ್ಯಾರಂಟಿ ಇವತ್ತು ಕೊಡ್ತಾರೆ. ಅವ್ರು ಹೇಳಿದ್ರಲ್ಲ, ನಾನು ತಿಂಗಳ ತಿಂಗಳ ಗೃಹಲಕ್ಷ್ಮಿ ಹಣ ಹಾಕ್ತೀನಿ ಅಂತ ನಾನು ಹೇಳಿಲ್ಲ, ಬಟ್ ಹಣ ಹಾಕ್ತೀನಿ ಅಂತ ಹೇಳಿದ್ದು. ಅದು 6 ತಿಂಗಳಿಗಾದರೂ ಆಯಿತು, ವರ್ಷಕ್ಕಾದರೂ ಆಯಿತು, 6 ತಿಂಗಳದ್ದು ವರ್ಷದ ಒಂದೇ ಸತಿ ಹಾಕ್ತೀನಿ ಅಂತ ಅವ್ರಿಗೆ ಮಾತಾಡ್ತಾರೆ. ನೆಕ್ಸ್ಟ್ ಇದೇ ಥರ 10 ಗ್ಯಾರಂಟಿಗಳು ಬಂದಾಗಲೂ ಅಷ್ಟೇ, ಅವ್ರು ಇನ್ನೂ ಏನೋ ಪ್ಲಾನ್ ಹಾಕೊಂಡು ಬರ್ಬೋದು, ಬಂದೇನೋ ಮಾಡ್ಬೋದು, ಬಟ್ ಅದನ್ನ ನಾವು ಪ್ರಶ್ನಿಸೋಕ್ಕಾಗಲ್ಲ, ಯಾಕಂದರೆ ಅದು ಅವ್ರವ್ರಿದು. ನಾನು ಕೇಳ್ಕೊಳೋದೇನೆಂದರೆ, ಯೂತ್ ಮೇನ್ಲಿ ರಾಜಕೀಯಕ್ಕೆ ಬರಬೇಕು. ರಾಜಕೀಯಕ್ಕೆ ಬರಬೇಕು ಅಂದರೆ ಡೈರೆಕ್ಟ್ ಮುಖ್ಯಮಂತ್ರಿನೇ ಆಗಬೇಕು ಅನ್ನೋದೇನಿಲ್ಲ. ಫಸ್ಟು ಗ್ರಾಮ ಪಂಚಾಯತಿಲಾಗಿರ್ಬೋದು. ಯಾಕಂದರೆ ಗ್ರಾಮ ಪಂಚಾಯತಿಲಾದಾಗ ನಮ್ಮ ಊರನ್ನ ನಾವು ಸ್ವಚ್ಛತೆಯಿಂದ ಕಾಪಾಡ್ಕೋಬೋದು, ಬಟ್ ಹಂಗೆ ನಮ್ಮ ಊರನ್ನ ಬೆಳೆಸ್ಲೂಬೋದು. ನಮ್ಮ ಊರನ್ನ ಬೆಳೆಸೋರಿಗೆ ಒಂದು ತಾಲೂಕನ್ನ ಬೆಳೆಸೋದು ದೊಡ್ಡದಲ್ಲ, ಒಬ್ಬ ಒಂದು ತಾಲೂಕನ್ನ ಬೆಳೆಸ್ದವ್ನಿಗೆ ಒಂದು ಜಿಲ್ಲೆ ಬೆಳೆಸೋದು ದೊಡ್ಡದಲ್ಲ, ಒಂದು ಜಿಲ್ಲೆ ಬೆಳೆಸ್ದವ್ನಿಗೆ ಒಂದು ರಾಜ್ಯ ಬೆಳೆಸೋದು ದೊಡ್ಡದಲ್ಲ. ಬಟ್ ನಮ್ಮ ಯೂತ್ಸು ಸ್ಟಾರ್ಟಪ್ನೇ ಮಾಡ್ತಾಯಿಲ್ಲ ಅಂದಮೇಲೆ ಅವ್ರು ಮುಖ್ಯಮಂತ್ರಿಗನ ಇಲ್ಲಿ ಎಲ್ಲಿಗೆ ಹೋಗ್ಬೋದು? ಯಾಕಂದರೆ ನಾವು ಇರೋ ತನಕ ಅಂತೂ ಅದನ್ನು ನೋಡೋಕ್ಕಾಗಲ್ಲ. ಈಗ ಯಾವ ರೀತಿ ಆಗ್ಬಿಟ್ಟಿದೆ ಅಂದರೆ ಹೊಸ ಆಲೋಚನೆಗಳನ್ನ ತರ್ತಾ ಇಲ್ಲ ಗೌರ್ಮೆಂಟ್ ಆಗಲಿ ಏನೇ ಆಗಲಿ. ಯಾಕಂದರೆ ಹೊಸ ಆಲೋಚನೆಗಳು ಹುಟ್ಟುವಂಥದ್ದು ಮೇನ್ಲಿ 21ರಿಂದ 28, 29 ಇರೋವಂಥ ಒಬ್ಬ ಯೂತ್ಸ್ ಮೈಂಡಲ್ಲಿ ಮಾತ್ರ ಹೊಸ ಆಲೋಚನೆಗಳು ಹುಟ್ಟೋಕ್ಕೆ ಚಾನ್ಸ್ ಇರೋದು. ನಾವೇನು ಮಾಡಿಬಿಟ್ಟಿದ್ದೀವಿ ಅಂದರೆ ಎಕ್ಸ್ಪೀರಿಯನ್ಸ್ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ದೀವಿ. ಇವರು 10 ವರ್ಷ ಆಳಿರೋ ಅಂಥವ್ರು, ಕಾಂಗ್ರೆಸ್ ಆಗಿರ್ಬೋದು, ಪಕ್ಷ ಅಂತ ಹೇಳ್ತಾ ಇಲ್ಲ, ಒಬ್ಬ ಪರ್ಟಿಕ್ಯುಲರ್ ವ್ಯಕ್ತಿ, ಇವ್ರು 10 ವರ್ಷ ಅವಾಗ ಆಳಿರೋ ಅಂಥವ್ರು ಈಗ ಒಂದು 5 ವರ್ಷ ಆಳ್ತಾರೆ. ಯಾಕಂದರೆ ಅವಾಗಲೇ ನಡೆಸಿರೋ ಅಂಥವ್ರಿಗೆ ಈಗ ನಡ್ಸೋದು ಕಷ್ಟ ಅಲ್ವಾ ನಮ್ಮ ಗೌರ್ಮೆಂಟ್ನ. ಆ ರೀತಿ ಡಿಪೆಂಡ್ ಆಗಿಬಿಟ್ಟಿದ್ದೀವಿ ನಾವು ಎಕ್ಸ್ಪೀರಿಯನ್ಸ್ ಮೇಲೆ. ಇವ್ರಿಗಿರೋವಂಥ ಎಕ್ಸ್ಪೀರಿಯನ್ಸ್ ಯಾರಿಗಿದೆ? ಇವರು ರಾಜ್ಯ ಮುಖ್ಯಮಂತ್ರಿ ಆದರೆ ನಮ್ಮ ರಾಜ್ಯ ಎಲ್ಲೋ ಹೋಗುತ್ತೆ, ನಮ್ಮ ದೇಶ ಇನ್ನೆಲ್ಲೋ ಹೋಗುತ್ತೆ, ಆ ರೀತಿ ಲೆಕ್ಕ ಹಾಕ್ತಾಯಿದ್ದೀವಿ. ಎಕ್ಸ್ಪೀರಿಯನ್ಸ್ ಮುಖ್ಯ ಆಗಲ್ಲ, ಎಕ್ಸ್ಪೀರಿಯನ್ಸ್ ರಿಯಲಿ ಮುಖ್ಯ ಆಗುತ್ತೆ ಒನ್ ಆಫ್ ಎ ಟೈಮ್. 100ಕ್ಕೆ 10 ಸತಿ ಎಕ್ಸ್ಪೀರಿಯನ್ಸ್ ಬರ್ಬೋದು, ಗೆಲ್ಬೋದು, ಬಟ್ ಇನ್ನು 90 ಸತಿ ಆಲೋಚನೆಗಳಿಗೆ ಗೆಲ್ಲೋಕ್ಕೆ ಚಾನ್ಸ್ ಇರೋವಂಥದ್ದು. ಶಾರ್ಪ್ ಮೈಂಡ್ ಇರೋವಂಥದ್ದು ಯೂತ್ಸಿಗೆ ಮಾತ್ರ. ನಾನು ಹೇಳ್ತಾ ಇದ್ದೀನಿ, ಇದು ಯಾವುದೇ ಪಕ್ಷ ಭೇದ ಏನೂ ಇಲ್ಲ. ಮೇನ್ಲಿ ನನ್ನ ಅನಿಸಿಕೆ ನಾನು ಹೇಳ್ತಾ ಇರೋದು, ನಿಖಿಲ್ ಕುಮಾರಸ್ವಾಮಿ ಅವರು ಅವ್ರಿಗೆ ಸದ್ಯಕ್ಕೆ ಪ್ರೆಸೆಂಟ್ ಓಡಾಡ್ತಾ ಇರೋವಂಥದ್ದಾಗಿರ್ಬೋದು, ಅವ್ರಿಗಿರೋ ಜನ ಬೆಂಬಲ ಆಗಿರ್ಬೋದು, ಅವ್ರು ಮಾಡೋವಂಥ ಕೆಲಸಗಳಾಗಿರ್ಬೋದು, ಅವ್ರ ರೈತರಿಗೆ ಕೊಡುವಂಥ ಗೌರವ ಆಗಿರ್ಬೋದು, ಇದನ್ನೆಲ್ಲ ನೋಡಿದ್ರೆ ಅವರೊಬ್ಬರು ಯೂತ್ಸ್ ಆಗಿರೋದ್ರಿಂದ ಅವರು ನಮ್ಮ ದೇಶದ ಮುಖ್ಯಮಂತ್ರಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದರೆ ಅವಾಗೇನೋ ನಾವು ಬದಲಾವಣೆ ಕಂಡ್ರೂ ಕಾಣ್ಬೋದು. ನಮ್ಮ ಯೂತ್ಸ್ ಬರಲ್ಲ. ಸ್ಕ್ರೋಲಿಂಗ್, ಲೈಕಿಂಗ್, ಕಮೆಂಟಿಂಗ್, ಶೇರಿಂಗ್ ಇಷ್ಟೇ ಸತ್ಬಿಟ್ಟವ್ರೆ, ಬರಲ್ಲ. ಈಗ ಪ್ರೆಸೆಂಟ್ ಏನು ರಾಜಕೀಯದಲ್ಲಿದ್ದಾರೋ ನಿಜವಾಗ್ಲೂ ಅವರಾದರೂ ಮುಂದಕ್ಕೆ ಬಂದರೆ ಒಂದು ಚೇಂಜಸ್ ಅನ್ನೋದನ್ನ ನಾವು ಕಾಣ್ಬೋದು. ಅವರೂ ಸಹ ಮುಂದಕ್ಕೆ ಬೆಳೆಯೋಕೆ ಅವ್ರು ಬರ್ತಾ ಇದ್ದಾರೆ, ಬಟ್ ನಾವು ಬೆಳೆಯೋಕ್ಕೆ ಬಿಡ್ತಾ ಇಲ್ಲ. ಯಾಕಂದರೆ ನಾವು ಹಣದಾಸೆಗೆ ಬಿದ್ದೋಗ್ತಾ ಇದ್ದೀವಿ. ಇವತ್ತು 2000 ಕೊಡ್ತೀವಿ ಅಂದರೆ ಮುಂದಿನ ಎಲೆಕ್ಷನ್ ಬಂದಾಗ 5000 ಕೊಡ್ತೀವಿ ಅಂತ ನಾವು ಒಟ್ಟಿಗೆ ಓಟ್ ಒತ್ತೇ ಒತ್ತುತ್ತೀವಿ. ಯಾಕಂದರೆ ಅಲ್ಲಿ ಬೆಳವಣಿಗೆ ಆಗ್ಬೇಕಾಗಿರೋಂಥ ಯುವಕ ಮುಂದಕ್ಕೆ ಬರಬೇಕು ಅಂದರೆ ಅವ್ನಿಗೆ ಏನು ಹಣದ ಬೆಂಬಲ ಇರಲ್ಲ, ಇರ್ಬೋದು, ಬಟ್ ಆ ರೇಂಜಿಗೆ ಇರಲ್ಲ. ನಾನು ಈ ಥರ ಗ್ಯಾರಂಟಿಗಳನ್ನ ಕೊಡ್ತೀನಿ, ಹಿಂಗೆ ನಡೆಸ್ಕೊಂಡು ಹೋಗ್ತೀನಿ. ಆ ಯುವಕನಿಗೆ ನಾವು ಪ್ರೇರಣೆ ಮಾಡಿದ್ರೆ, ಅಕಸ್ಮಾತ್ ಅವನೇನಾರ ಮುಂದುವರೆದ್ರೆ ಅಲ್ಲಿಂದ ಬಾಟಮಿಂದ ಟಾಪ್ ಹೋಗೋದು ದೊಡ್ಡದಾಗಲ್ಲ. ಅವ್ನು ಏನು ಬಾಟಮ್ ಇರ್ತಾನೆ, ಆ ಬಾಟಮ್ನ ನಾವು ಒಂದು ಸ್ವಲ್ಪ ಪುಷ್ ಮಾಡಬೇಕು ನಾವು ಓಟ್ ಒತ್ತೋದ್ರಿಂದ. ಆದ್ದರಿಂದ ಅವ್ನು ಟಾಪ್ಗೆ ಹೋಗ್ಬೋದು. ಅವ್ನು ಹೊಸ ಆಲೋಚನೆಗಳಿಂದ ನಮ್ಮ ರಾಜ್ಯನೇ ಚೇಂಜ್ ಮಾಡೋವಂಥ ಚಾನ್ಸಸ್ ಇರುತ್ತೆ. ನಾವೇನು ಮಾಡಿದ್ದೀವಿ, ಎಕ್ಸ್ಪೀರಿಯನ್ಸ್ ನೋಡಿಬಿಟ್ಟಿದ್ವಿ. ಮ್ಯಾಗ ನನ್ನ ಅನಿಸಿಕೆ, ನನಗೆ ಬುದ್ಧಿ ಬಂದಾಗಿಂದ ಎಕ್ಸ್ಪೀರಿಯನ್ಸು ಡಿಪೆಂಡಾಗಿ ನಡೀತಾ ಇದೆ. ಯೂತ್ಸ್ ಅನ್ನೋದು ಮೈಂಡಿಗೆ ಬಂದೇ ಇಲ್ಲ. ನಮ್ಮ ಅಕ್ಕಪಕ್ಕದ ನೋಡಿ ಸಾಯ್ರಿ, ಆಂಧ್ರ ಪ್ರದೇಶ ಆಗಿರ್ಬೋದು, ನಮ್ಮ ಅಕ್ಕಪಕ್ಕದಲ್ಲಿರುವಂಥದ್ದು ರಾಜ್ಯಗಳನ್ನ ನೋಡಿ ಸಾಯ್ರಿ. ಯಾಕಂದರೆ ಅವರು ಯೂತ್ಸ್ಗೆ ಜಾಸ್ತಿ ಬೆಂಬಲ ಕೊಡ್ತಾರೆ. ಅದರಿಂದ ಅವರು ಅಕ್ಕಪಕ್ಕದ ರಾಜ್ಯಗಳು ಯಾರೂ ಅವ್ರನ್ನ ತಿರುಗಿ ನೋಡ್ದಿಲ್ಲ ರೇಂಜಿಗೆ ಅವರು ಏನಿರುತ್ತೆ ಅದನ್ನು ಅವ್ರು ತೋರಿಸ್ಕೊಳೋ ರೇಂಜಿಗೆ ಬೆಳೆದೇ ನಿಂತಿದೆ ಇವತ್ತು ರಾಜ್ಯಗಳು. ನಮ್ಮದ್ರಲ್ಲಿ ಏನು ಮಾಡ್ತಾಯಿದ್ದೀವಿ, ಎಕ್ಸ್ಪೀರಿಯನ್ಸ್ ಮೇಲೆ ಡಿಪೆಂಡ್ ಆಗ್ಬಿಡ್ತೀವಿ. ಅಯ್ಯೋ ಎಕ್ಸ್ಪೀರಿಯನ್ಸ್, ಅಯ್ಯೋ ಎಕ್ಸ್ಪೀರಿಯನ್ಸ್, ಅಯ್ಯೋ ಅವ್ನಿಗೆ ಎಕ್ಸ್ಪೀರಿಯನ್ಸ್ ಇದೆ, ಅವ್ನ ಮುಖ್ಯಮಂತ್ರಿ ಆಗ್ಬಿಟ್ರು, ಇವ್ರು ಉಪಮುಖ್ಯಮಂತ್ರಿ. ಪರ್ಟಿಕ್ಯುಲರ್ ಒಂದು ಸತಿ ಕರೆಕ್ಟಾಗಿ ಯೋಚನೆ ಮಾಡಿ ನೋಡಿ, ಅವ್ರ ಫ್ಯಾಮಿಲಿ ಡಿಪೆಂಡ್ ಆಗಿರೋವಂಥದ್ದು ಏನು ನಡೆಸ್ತಾ ಇದ್ದಾರೆ ನಮ್ಮ ಸರ್ಕಾರ, ಅವರು ಸೇಮ್ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಏನಿದ್ದಾರೆ ಅವ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಅವ್ರು ಆಗ್ತಿದ್ದಂಗೆ ಅವ್ರ ಮಕ್ಕಳು, ಮಕ್ಕಳಾಗ್ತಾ ಮೊಮ್ಮಕ್ಕಳು, ಇದೇ ಬರ್ತಾಯಿದೆ. ನಾನು ಪಕ್ಷ ಅಂತ ಹೇಳ್ತಾ ಇಲ್ಲ, ಅದೇ ಬರ್ತಾಯಿದೆ. ಯಾಕಂದರೆ ಹಿಂದಿಂದ ನಮ್ಮ ಯುವಕರು ಯಾರು ಮುನ್ನುಗ್ತಾ ಇಲ್ಲ, ಅವ್ರಿಗೆ ವಿಧಿ ಇಲ್ದಲೆ ಅವರೇ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಈ ನಿಜವಾಗ್ಲೂ ಯುವಕರು ಮುಂದೆ ಬಂದರೆ ಏನೋ ಒಂದು ಮಾಡ್ಬೋದು, ಯುವಕರು ಮುಂದೆ ಬರಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಉದಾಹರಣೆಗೆ ನಂದೇ ಹೇಳ್ತೀನಿ, ನನ್ನ ಒಂದು ಯೂಟ್ಯೂಬ್ ಚಾನಲ್ ನಾನು ಸ್ಟಾರ್ಟ್ ಮಾಡಿದ್ದು ಏನೋ ಒಂದು ಮಾಡಬೇಕು, ಏನೋ ಒಂದು ಚೇಂಜಸ್ ಮಾಡಬೇಕು ಅಂತ. ಬಟ್ ವ್ಯೂಸ್ ಸಿಗ್ತಾ ಇಲ್ಲ, ವಾಚ್ ಟೈಮ್ ಸಿಗ್ತಾ ಇಲ್ಲ. ನನಗೆ ಒಂಥರ ಬೇಜಾರಾಗ್ಬಿಡುತ್ತೆ. ಯಾಕಂದರೆ ಏನು ಮಾಡಿದ್ರು ವ್ಯರ್ಥ. ಈಗಿನ ಕಾಲದಲ್ಲಿ ಹೆಂಗಿದೆ ಅಂದರೆ trending ಆಗಿರೋವಂಥದ್ದು, ಟ್ರೆಡಿಷ್ನಲ್ ಆಗಿರೋವಂಥದ್ದನ್ನ ನೋಡ್ತಾ ಇದ್ದಾರೆ. ಯಾಕೆ? ಅದೇ ಇವತ್ತು ಹುಟ್ಟಿದೀವಿ ನಾಳೆ ಸಾಯ್ತೀವಿ, ಇರೋ ತನಕ ಜಾಲಿ, ಇರೋ ತನಕ ಜಾಲಿ, ಇರೋ ತನಕ ಜಾಲಿ. ಬಟ್ ಆ ಜಾಲಿನೇ ಫುಲ್ ಲೈಫ್ ಆಗಬಾರ್ದು. ಇರೋದ್ರಲ್ಲೇ ಜಾಲಿ ಇರಬೇಕು, ಬಟ್ ಇರೋ ಪೂರ್ತಿ ಜಾಲಿ ಆಗಿರಬಾರ್ದು. ಆದ್ದರಿಂದ ಉದಾಹರಣೆಗೆ ನಮ್ಮದೊಂದು ಊರು, ನನ್ನ ಪರ್ಟಿಕ್ಯುಲರಾಗಿ ನಾನು ನೋಡಿದಂಥ ಒಬ್ಬರು ಯುವಕರು ಮುಂದೆ ಬಂದರು ಏನೋ ಒಂದು ಚೇಂಜ್ ಮಾಡ್ಬೋದು ಅಂತ ನೋಡಿದ್ದು ಅಂದರೆ ನಮ್ಮೂರನ್ನ ಮಾತ್ರ. ಯಾಕಂದರೆ ಈ ಒಂದು 10-15 ವರ್ಷದ ಹಿಂದೆ ನಮ್ಮೂರು ಅಂದರೆ ಅಕ್ಕಪಕ್ಕದ ಊರವ್ರಿಗೆ ಬಿಟ್ಟರೆ ಬೇರೆ ಊರವ್ರಿಗೇನು ಗೊತ್ತಿರಲಿಲ್ಲ. ಬಟ್ ಇವತ್ತು ಒಬ್ಬ ಕಂಟೆಂಟ್ ಕ್ರಿಯೇಟರ್, ಅಕ್ಕಪಕ್ಕದಲ್ಲಿರುವಂಥ ನಮ್ಮ ಬ್ರದರ್ಸ್ ಕಂಟೆಂಟ್ ಕ್ರಿಯೇಟರ್ಸ್ ಆಗಿರೋರು ನಮ್ಮೂರನ್ನ ಹೋಗಿ ವಿಡಿಯೋ ಮಾಡಿ ಅವರು ಬೇರೆ ಕಡೆ ತಲುಪಿಸುವಷ್ಟು ನಮ್ಮ ಊರು ಬೆಳೆದಿದೆ ಅಂದರೆ ಅದಕ್ಕೆ ರಿಯಲಿ ಹ್ಯಾಟ್ಸ್ ಆಫ್ ಹೇಳಬೇಕು ನಮ್ಮೂರ ಯೂತ್ಸ್ಗಳಿಗೆ. ಯಾಕಂದರೆ ಅವ್ರು ಬಂದ ಮೇಲೆ ಬಹಳ ಅಂದರೆ ಬಹಳ ಚೇಂಜಸ್ ಆಗ್ಬಿಟ್ಟಿದೆ. ಅದನ್ನು ಒಂದು ಊರನ್ನೇ ಚೇಂಜ್ ಮಾಡೋ ಶಕ್ತಿ ಯೂತ್ ಮೈಂಡಿಗಿದೆ ಅಂದಮೇಲೆ ಒಂದು ರಾಜ್ಯ ಚೇಂಜ್ ಮಾಡೋಕ್ಕಾಗಲ್ಲ. ನಿಜವಾಗ್ಲೂ ಯೋಚನೆ ಮಾಡಿ ನೋಡಿ, ಇವತ್ತು ನೀವು ಇರ್ಬೋದು, ಬಟ್ ನಿಮ್ಮ ಮುಂದಿನ ಫ್ಯೂಚರ್ ಜನ್ರೇಷನ್ ನಿಜವಾಗ್ಲೂ ಇದನ್ನ ಅನುಭವಿಸ್ತಾರೆ. ನಾವು ಇವತ್ತು ಮಾಡ್ತಾ ಇರೋ ತಪ್ಪು ಮುಂದೆ ಅವ್ರು ಅನುಭವಿಸೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯೂತ್ಸ್ನ ಆದಷ್ಟು ನೀವು ನಾನೇನು ಓಟ್ ಒತ್ತಿಬಿಡಿ ಅಂತ ಹೇಳ್ತಾರೆ, ಒಂದೇ ಒಂದು ಸತಿ ನಿಮ್ಮ ಮೈಂಡಿಗೆ ಆಲೋಚನೆ ಮಾಡಿ ನೋಡಿ. ನಾನು ಇದೇ ನಿಮ್ಮನ್ನು ಅದೇ ದಾರಿ ತಪ್ಪಿಸ್ತಾ ಇಲ್ಲ, ನಾನು ಅದೇ ಪಕ್ಷಕ್ಕೆ ಹಾಕಿ ಇದೇ ಪಕ್ಷಕ್ಕೆ ಹಾಕಿ ನೀವು ಹಂಗೆ ಮಾಡಿ ಹಿಂಗೆ ಮಾಡಿ ಒತ್ತಾಯ ಏನು ಮಾಡ್ತಾರೆ, ಬಟ್ ಒಂದೇ ಒಂದು ಸತಿ ಯೋಚನೆ ಮಾಡಿ ನೋಡಿ. ಯಾರು ಯಾವಾಗ ಬೇಕಾದ್ರೂ ಸಾಯ್ಬೋದು, ಬಟ್ ಇರೋದು ನಮ್ಮದು ಪ್ರಸಿದ್ಧವಾದಂಥ ಒಂದು ಮತ, 5 ವರ್ಷಕ್ಕೆ ಒಂದು ಸತಿ ಒತ್ತುವಂಥದ್ದು. ಇವು ಈ ಸತಿ ಎಲೆಕ್ಷನ್ಗೆ ಓಟ್ ಒತ್ತೋದು ಅಂತ ಮುಂದೆ ಸತಿ ಇರ್ತಾರೆ ಇಲ್ವಂತ, ಬಟ್ ಇರೋ ತನಕನೂ ನಾವು ನಮ್ಮ ಮತ ಏನಿದೆ ಅದನ್ನು ನಾವು ದಯಮಾಡಿ ನಮಗೆ ಏನು ಒಬ್ಬ ಪರ್ಟಿಕ್ಯುಲರ್ ವ್ಯಕ್ತಿ ಅವ್ನು ಗೆದ್ದರೆ ಏನೋ ಒಂದು ಇಂಪ್ರೂವ್ ಆಗ್ಬೋದು ಅಂತ ನಮ್ಮ ಮೈಂಡ್ಗೆ ಅನಿಸುತ್ತೋ ಅವನಿಗೆ ಮಾತ್ರ ಓಟ್ ಒತ್ತಿ. ಗ್ರಾಮ ಪಂಚಾಯತಿಲೇ ಆಗಿರ್ಬೋದು, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಯಾವುದ್ರಲ್ಲೇ ಆಗಿರ್ಬೋದು. ನಿಜವಾಗ್ಲೂ ಇವತ್ತು ನಮ್ಮ ಊರನ್ನ ನೋಡಿದ್ರೆ ಅಕ್ಕಪಕ್ಕದ ಊರವ್ರು ಹೇಳ್ತಾರೆ, ಇದ್ರೆ ಈ ಥರ ಒಗ್ಗಟ್ಟಿರ್ಬೇಕು, ಇದ್ರೆ ಈ ಥರ ಯೂತ್ ಇರಬೇಕು ಅಂತ. ಅದು ನೋಡಿದ್ರೆ ನಮ್ಗೊಂಥರ ಹೆಮ್ಮೆ ಅನಿಸುತ್ತೆ. ಊರನ್ನ ಚೇಂಜ್ ಮಾಡಿದವ್ರಿಗೆ ಜಿಲ್ಲೆ ಚೇಂಜ್ ಮಾಡೋದು ದೊಡ್ಡದಾಗಲ್ಲ, ಜಿಲ್ಲೆನ ಚೇಂಜ್ ಮಾಡಿದವ್ರಿಗೆ ರಾಜ್ಯ ಚೇಂಜ್ ಮಾಡೋದು ದೊಡ್ಡದಾಗಲ್ಲ. ನೀವು ನಿಜ ಹೇಳ್ಬೋದು ಪ್ರಧಾನಮಂತ್ರಿ ಅವ್ರಿಗೆ ಏಜ್ ಆಗಿದೆ, ಆಗಿ sharp mind, but sharp mind ನಿಜ. ಅವ್ರ ಮೈಂಡ್ ಏನಿದೆ ಅಂದರೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಮೈಂಡ್ ಇಲ್ಲ, ಯೂತ್ ಮೈಂಡಲ್ಲಿ ಅವ್ರು ಶಾರ್ಪಾಗಿ ಯೋಚನೆ ಮಾಡ್ತಾರೆ. ಅದರಿಂದ ನಮ್ಮ ದೇಶ ಈ ಮಟ್ಟಕ್ಕಿದೆ. ಬಟ್ ನಮ್ಮ ರಾಜ್ಯದಲ್ಲಿರೋವಂಥ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಬೇರೆ ಪಕ್ಷದ ಆಗಿರೋದು ಎಲ್ಲ ಎಕ್ಸ್ಪೀರಿಯನ್ಸ್ ಇದೆ. ಬಟ್ ಅವರು ಆ ರೀತಿ ಯೋಚನೆ ಮಾಡ್ತಾಯಿಲ್ಲ, ಅವ್ರ ಮೈಂಡ್ ಸೆಟ್ಟಲ್ಲಿ ಅವ್ರು ಯೋಚನೆ ಮಾಡ್ತಾಯಿದ್ದಾರೆ, ಶಾರ್ಪಾಗಿ ಯೋಚನೆ ಮಾಡ್ತಾಯಿಲ್ಲ. ಆದ್ದರಿಂದ ಒಂದೇ ಒಂದು ಸತಿ ಯೂತ್ಸ್ಗೆ ಒಂದು ಸತಿ ಚಾನ್ಸ್ ಕೊಟ್ಟು ನೋಡಿ, ಅಕಸ್ಮಾತ್ ಏನಾದ್ರು ಚೇಂಜ್ ಆದರೂ ಆಗ್ಬೋದು. ಈ ಕಳ್ಕೊಳ್ಳೋಂಥದ್ದು ಏನಿಲ್ಲ, 5 ವರ್ಷಕ್ಕೆ ಒಂದು ಸತಿ ಬರೀ ಎಕ್ಸ್ಪೀರಿಯನ್ಸ್ ಆಗಿರೋರೇ ಬರ್ತಾ ಇರಬೇಕಾದ್ರೆ ಮಧ್ಯದಲ್ಲಿ ಒಂದು ಸತಿ ಯೂತಿಗೆ ಚಾನ್ಸ್ ಕೊಟ್ಟು ನೋಡಿ. ಯಾಕಂದರೆ ಇದು ನಾವು ಅಕ್ಕಪಕ್ಕದ ರಾಜ್ಯಗಳನ್ನ ನೋಡಿ ಕಲಿಬೇಕಾಗಿದೆ. ಏನಪ್ಪ ಇದು ಬರೀ ರಾಜಕೀಯದ ಬಗ್ಗೆನೇ ಹೇಳ್ತಾರೆ. ಇವತ್ತು ರೈತರಿಗೆ ಬಂದಿರೋದು ನಾಳೆ ಊರಿಗೆ ಬರ್ಬೋದು, ಊರಿಗೆ ಬಂದರೆ ಅದು ನಿಮ್ಮ ಮನೆಗೂ ಬರ್ಬೋದು ಪ್ರಾಬ್ಲಮ್, ನಾವು ಕೇಳೋಕ್ಕಾಗಲ್ಲ. ಅವ್ರು ಹಿಡ್ಕೊಂಬಂದಿದ್ದ 5 ಗ್ಯಾರಂಟಿ ಕೊಟ್ಟಿದ್ದಾರೆ, ತಗೊಂಡಿದ್ದೀರ ಸಾಯಿರಿ, ಇಷ್ಟೇ, ಇನ್ನೇನಂದ್ರೆ ಏನೂ ಇಲ್ಲ. ನೆಕ್ಸ್ಟು ಎಲೆಕ್ಷನ್ಗಾದರೂ ಆದಷ್ಟು ನಿಮ್ಮ ಮೈಂಡ್ಗೆ ಏನು ಅನಿಸುತ್ತೋ ಅದನ್ನು ಕೇಳಿ ವೋಟ್ ಮಾಡಿ. ಯಾಕಂದರೆ ಅವ್ರು ಕೊಟ್ಟಂಥ ಅವತ್ತೇನು ದುಡ್ಡಾಗಿರ್ಬೋದು, ಡ್ರಿಂಕ್ಸ್ ಆಗಿರ್ಬೋದು, ಅದೇನು ಇವತ್ತು ನಿಮ್ಮ ಕೈಲಿಲ್ಲ. ಬಟ್ ಇವತ್ತು ನಿಮ್ಮ ಸಂಪೂರ್ಣ ಒಂದು ಹಿಡಿತವನ್ನು ಅವ್ರ ಕೈಗೆ ಕೊಟ್ಬಿಟ್ಟಿದ್ರ. ಅವ್ರ ದುಡ್ಡು ನೀವು ವಾಪಸ್ ಕೊಡ್ಬೋದು, ಅವ್ರು ಕೊಟ್ಟಂಥ ಡ್ರಿಂಕ್ಸ್ ಆಗಿರ್ಬೋದು, ಏನೋ ಒಂದು ಕೊಡ್ಬೋದು ಅವ್ರಿಗೆ ವಾಪಸ್ಸು. ಬಟ್ ನಿಮ್ಮ ಹಿಡಿತ ನೀವು ವಾಪಸ್ ತಗೊಳಕ್ಕಾಗಲ್ಲ. ಏನೇ ಇನ್ನೂ 2 ವರ್ಷ 2.5 ವರ್ಷ ಇದೆ. ಇವತ್ತು ಯೂತ್ಸ್ಗೆ ಕಾಲೇಜ್ಗೆ ಹೋಗೋಕ್ಕೆ ಬರೋಕ್ಕೆ ಪ್ರಾಬ್ಲಮ್ ಆಗ್ತಾ ಇರ್ಬೋದು. ಬಟ್ ಅವತ್ತು ವೋಟ್ ಮಾಡಿದವ್ರು ನೀವೇ ತಾನೇ, ವೋಟ್ ಮಾಡಿದ್ದು ನೀವೇ ಅಂದಮೇಲೆ ಅನುಭವಿಸ್ಬೇಕಾಗಿರೋದು ನೀವೇ. ನಾನು ಒಂದು 2-3 ವೀಡಿಯೋದಲ್ಲಿ ನೋಡಿದೆ, ಗೌರ್ಮೆಂಟ್ ಬಸ್ ಫ್ರೀ ಮಾಡಿಬಿಟ್ಟು ಹಂಗಾಯ್ತು ಹಿಂಗಾಯ್ತು, ನಾವು ಕಾಲೇಜ್ಗೆ ಹೋಗೋಕ್ಕಾಗ್ತಾಯಿಲ್ಲ, ಬರೋಕ್ಕಾಗ್ತಾಯಿಲ್ಲ, ಬರೀ ಅಜ್ಜಿ ಆಂಟಿ ಎಲ್ಲ ತುಂಬ್ಕೊಂಡು. ವೋಟ್ ಮಾಡಿದ್ದು ನೀವೇ ಅಲ್ವಾ ಸ್ವಾಮಿ, ಅನುಭವಿಸ್ಕೊಳ್ಳಿ. ನಾನು ಪರ್ಟಿಕ್ಯುಲರ್ ನೀವೇ ಅಂತ ಹೇಳ್ತಾ ಇಲ್ಲ, ಬಟ್ ಮಾಡಿರ್ತೀರ ತಾನೇ ನಿಮ್ಮ ಕಾಲೇಜಲ್ಲಿರೋ ಎಷ್ಟೋ ಸ್ಟೂಡೆಂಟ್ಸ್ಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಅನುಭವಿಸ್ಕೋಬೇಕು. ಸ್ಟೂಡೆಂಟ್ಸ್ ಅಂದಮೇಲೆ ಎಲ್ಲ ಒಂದೇ ತಾನೇ, ಅನುಭವಿಸ್ಕೊಳ್ಳಿ. ಈಗ 2000 ರೂಪಾಯಿ ಸ್ಟಾರ್ಟಿಂಗ್ ಹಾಕಿದಾಗ ಸಾಂಗ್ಗಳು, ಬಟ್ ಈಗ ಎಲ್ಲೋಯ್ತು ಕೊಟ್ಟಂಥ 2000 ರೂಪಾಯಿ ನಿಮ್ಮ ಅಕೌಂಟಾಗ ಇನ್ನೂ ಇದೆಯಾ?
ಅವತ್ತು ರೈತರುಗಳು ಏನು ಸಂಘಟನೆ ಮಾಡೋಕ್ಕೆ ಪ್ರತಿಭಟನೆ ಮಾಡೋಕ್ಕೆ ಬಂದಿದ್ರು, ಅವ್ರ ಅಕೌಂಟ್ಗೂ ಸಮೇತ 2-2 ಸಾವಿರ ರೂಪಾಯಿ ದುಡ್ಡು ಹಾಕಿದ್ದಾರೆ ಪಾಪ. ನಾವಿಲ್ಲ ಅಂತ ಹೇಳ್ತಾಯಿಲ್ಲ, ಗೌರ್ಮೆಂಟ್ ಮೇಲೆ ನಾನು ದೂಷಣೆ ಮಾಡ್ತಾಯಿಲ್ಲ. 2-2 ಸಾವಿರ ರೂಪಾಯಿ ಅಮೌಂಟ್ ಹಾಕಿದ್ದಾರೆ. ಯಾಕಪ್ಪ ಬಂದ್ರಿ ನೀವು? ನಿಮ್ಗೆ ಪ್ರಾಬ್ಲಮ್ ಇದೆ ಅಂತ ತಾನೇ ನೀವು ಬಂದಿದ್ದು. ಇರೋ ಪ್ರಾಬ್ಲಮ್ ನೀವೇ ತಾನೇ ಹೇಳಿದ್ದು. ಹಂಗಿದ್ಮೇಲೆ ಮುಂದಕ್ಕೆ ಬರೋ ಅಂಥ ಕಷ್ಟಗಳನ್ನು ನೀವು ಅನುಭವಿಸ್ಕೊಳ್ಳೇಬೇಕು. ಓಟ್ ಒತ್ತಿದ್ದು ನೀವು. ನೀವು ಹೇಳ್ಬೋದು ಈಗ, ಅಯ್ಯೋ ಅಕ್ಕಿದ್ದ ಹಾಕಿ ಎಲ್ಲಿ ಕೊಡ್ತಾವ್ರೆ, ಈ ತಿಂಗಳು ಕೊಟ್ರಾ? ಅವ್ರಿಗೂ ಕಷ್ಟ ಇದೆ. ಯಾಕಂದರೆ ನಿಮಗೆ ತಿಂಗಳ ತಿಂಗಳು 10 kg ಹೊಂಚಿ ಕೊಡಬೇಕು ಅಂದರೆ ಅವ್ರಿಗೂ ಆಗಲ್ಲ. ಅವರು ಏನೋ ಅರ್ಜೆಂಟ್ಲಿ ಕೊಟ್ಟಿರ್ತಾರೆ ಗೌರ್ಮೆಂಟು, ಅವಾಗಿನಿದ್ರು ಏ ಗೆದ್ದರೆ ಸಾಕಪ್ಪ ನೋಡ್ಕೊಳ್ಳೋಣ, ನೆಕ್ಸ್ಟು ಗೆದ್ದ ಮೇಲೆ ನೋಡ್ಕೊಳ್ಳೋಣ ಅನ್ನೋ ಒಂದು ಇದ್ರ ಮೇಲೆ ಭರವಸೆ ಮೇಲೆ ಕೊಟ್ಟಿರ್ತಾರೆ ಕಾರ್ಡ್ನ. ಆ ಕಾರ್ಡ್ ಈಗಲೂ ಎಷ್ಟೋ ಜನ ಹತ್ರ ಇದೆ, ನಮ್ಮ ಮನೇಲೂ ಇದೆ. ಆ ಕಾರ್ಡನ್ನ ನೆಚ್ಕೊಂಡು ಎಷ್ಟೋ ಜನ ಓಟ್ ಹಾಕಿರೋರು ಇದ್ದೀರಾ. ಬಟ್ ಆ ಕಾರ್ಡ್ ಈಗ ನಿಮ್ಮ ಮನೇಲಿ ಇದೆ, ಬಟ್ ನಿಮ್ಮ ಸಂಪೂರ್ಣ ಆಡಳಿತ ಹಿಡಿತ ಅವ್ರ ಕೈಲಿದೆ. ನೆಕ್ಸ್ಟ್ ಬರೋ ಎಲೆಕ್ಷನಲ್ಲಾದರೂ ನಿಜವಾಗ್ಲೂ ದಯಮಾಡಿ ನಿಮ್ಮ ಏನು ಅಮೂಲ್ಯವಾದ ಮತಗಳಿದೆ ಅದನ್ನ ಯೋಚನೆ ಮಾಡಿ ವೋಟ್ ಮಾಡಿ. ಇಲ್ಲಾಂದರೆ ನೀವಿನ್ನೂ 5 ಅಲ್ಲ 10 ವರ್ಷ ಅಲ್ಲ, ನೀವಿನ್ನೂ ಹಿಂಗೆ ಎಕ್ಸ್ಪೀರಿಯನ್ಸ್ ಮೇಲೆ ಡಿಪೆಂಡ್ ಆಗೋದ್ರೆ 20 ಅಲ್ಲ 20 30 ವರ್ಷ ಆದರೂ ನೀವು ಹಿಂಗೆ ಹೋಗ್ತಾ ಇರ್ತೀರ, ಗೌರ್ಮೆಂಟ್ ಹಿಂಗೆ ಹೋಗ್ತಾ ಇರುತ್ತೆ, ನಮ್ಮ ಅಕ್ಕಪಕ್ಕದ ರಾಜ್ಯಗಳು ನಮ್ಮನ್ನು ನೋಡಿ ನಗ್ತಾ ಇರ್ತಾರೆ. ಈಗ ಆಗಿರೋ ಪ್ರತಿಭಟನೆ ಒಂದಿರೋದು ನಾಳೆ 100 ಆಗುತ್ತೆ, ನಾಳೆ 1000 ಆಗುತ್ತೆ, ಇದೇ ಮುಂದುವರ್ಕೊಂಡು ಹೋಗುತ್ತೆ, ಬಿಟ್ಟರೆ ಇನ್ನೇನು ಚೇಂಜಸ್ ಆಗಲ್ಲ. ಅವತ್ತು ಕಷ್ಟಪಟ್ಟು ಪ್ರತಿಭಟನೆಗೆ ಬಂದಿದ್ರಲ್ಲ ರೈತರು, ಕೇಳಿ ಆ ಒಂದು 7 days 8 days ಏನಿದೆ ಅದ್ರ ಕಷ್ಟ ಏನಿದೆ ಅಂತ. ಎಷ್ಟೋ ಜನ ವೀಡಿಯೋ ಮಾಡಾಕೋರು, ನಿಮಗೆ ಇಗ್ನೋರು, ತಿಂದುಬಿಟ್ಟಿದ್ದೀರಾ, ಮನಿಕೊಂಬಿಟ್ಟಿದ್ದೀರಾ, ಅಯ್ಯಯ್ಯೋ ನಿಮಗೇನು ರಿಚ್ ಪರ್ಸನ್ ನೀವು. ಒಂದು ಸತಿ ಯೋಚನೆ ಮಾಡಿ ನೋಡಿ, ಗೊತ್ತಾಗುತ್ತೆ ಏನು ಅಂತ. ನಿಮ್ಮ ಲೈಫ್ ನೀವೇ ಹಾಳು ಮಾಡ್ಕೋಬೇಡಿ. ನನ್ನ ಕಂಟೆಂಟ್ ಐಡಿಯಾನೇ ಅಲ್ಲ ಇದು, ಸುಮ್ಮನೆ ಏನೋ ಮಾತಾಡಬೇಕು ಅಂತ ಬಂದೆ ಗೌರ್ಮೆಂಟ್ ಬಗ್ಗೆ, ಅದು ಎಲ್ಲಿಂದ ಎಲ್ಲೆಲ್ಲಿಗೋ ಹೋಯ್ತು. ಬಟ್ ನಾನು ನಿಜಾನೇ ಹೇಳಿದೆ ಅಂತ ನನ್ನ ಮೈಂಡ್ ನನಗೆ ಒತ್ತಿ ಒತ್ತಿ ಹೇಳ್ತಾಯಿದೆ. ಆದ್ದರಿಂದ ನಮ್ಮ ಕಡೆಯಿಂದ ಏನೇ ಗೌರ್ಮೆಂಟ್ ಆಗಿರ್ಬೋದು, ಏನೇ ಒಂದು ತಪ್ಪಾಗಿದ್ರು ಅದ್ರ ಬಗ್ಗೆ ಮಾತಾಡಿರೋದಾಗಿರ್ಬೋದು, ದಯಮಾಡಿ ಕ್ಷಮಿಸಿ. ಹಿಂಗೆ ಹಿಂಗೆ ಹೋಗ್ತೀವಿ, ಹಿಂಗೆ ಮಾಡ್ತೀವಿ, ಡಿಪೆಂಡ್ ಆಗ್ತೀವಿ ಎಕ್ಸ್ಪೀರಿಯನ್ಸ್ ಮೇಲೆ, ಫ್ರೆಷರ್ಸ್ಗೇನೋ ಅವಕಾಶ ಕೊಡಲ್ಲ ನಾವು ಅಂದರೆ ಹಿಂಗೆ ಬಿಸಾಯಿ. ಬಾಯ್.